Hello friends, welcome back to my channel. ಇವತ್ತು ನಾನು ತುಂಬಾ ಯೂಸ್ಫುಲ್ ಆಗಿರುವಂಥ ಒಂದು ಟಿಪ್ಸ್ನ ಹೇಳ್ಕೊಡ್ತಾ ಇರೋದು. ಹಾಗಾದರೆ ತಡ ಮಾಡದೆ ನೀವು ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಹೊಸರಾಗಿದ್ದರೆ ನೀವು ಕೂಡ ಶೇರ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ತುಂಬಾ ಯೂಸ್ಫುಲ್ ಆಗಿ ಆಗುತ್ತೆ ಎಲ್ರಿಗೂ ಕೂಡ. ಹಾಗೂ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಹಾಗೂ ಲೈಕ್ ಮಾಡಿ. ಸ್ನೇಹಿತರೆ, ಇವಾಗಿನ ವೆದರ್ ಅಂತೂ ತುಂಬಾ ತಂಪಾಗಿರೋದು. ತುಂಬ ಜನಕ್ಕೆ ತಲೆನೋವು, ಕೆಮ್ಮು ಹಾಗೂ ಗಂಟಲು ಕೆರೆತ ಆಗ್ಬೋದು ಹಾಗೂ ಗಂಟಲು ನೋವು, ಚಿಕ್ಕ ಮಕ್ಕಳಿಗಂತೂ ತುಂಬಾ ಕೆಮ್ಮು ಜಾಸ್ತಿ ಆಗಿಬಿಟ್ಟಿರೋದು. ಹಾಗಾದರೆ ನಾವು ಏನು ಮಾಡೋದು ಅಂತ ಗೊತ್ತೇ ಆಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ನಾನೊಂದು ಮನೆ ಮದ್ದನ್ನ ಹೇಳ್ಕೊಡ್ತಾ ಇರೋದು. ನೋಡ್ಬೋದು ನಾನಿಲ್ಲಿ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ತೊಗೊಳ್ತಾ ಇರೋದು ಅಂತ. ಸ್ವಲ್ಪ ಶುಂಠಿನ ತೊಗೊಳ್ತಿರೋದು ಹಾಗೂ ವೀಳ್ಯದೆಲೆನ ತಗೊಂಡಿರೋದು. ಹೀಗೆ ವೀಳ್ಯದೆಲೆನ ನಾನು ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕೋತಿರೋದು ಸ್ನೇಹಿತರೆ. ನೀವು ಬೇಕಾದರೆ ಎರಡು ವೀಳ್ಯದೆಲೆ ಕೂಡ ಯೂಸ್ ಮಾಡ್ಕೊಳ್ಬಹುದು. ವೀಳ್ಯದೆಲೆಯಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯನ್ನು ಕಡಿಮೆ ಮಾಡೋಷ್ಟು ಶಕ್ತಿ ಇರುತ್ತೆ, ಅದಕ್ಕೋಸ್ಕರ ನಾನು ವೀಳ್ಯದೆಲೆನ ಯೂಸ್ ಮಾಡ್ಕೋತಿರೋದು. ಹಾಗೂ ಇಲ್ಲಿ ನಾನು ಮೆಣಸನ್ನ ತಗೊಳ್ತಿರೋದು ಹಾಗೂ ಕೃಷ್ಣ ತುಳಸಿನ ಯೂಸ್ ಮಾಡ್ಕೋತಿರೋದು ಸ್ನೇಹಿತರೆ. ಅದು ಕೂಡ ನಮ್ಮ ಗಂಟ್ಲಿಗೆ ತುಂಬಾ ರಿಲೀಫ್ ಕೊಡುತ್ತೆ. ಹಾಗೂ ಮೆಣಸು ಹಾಗೂ ಶುಂಠಿನ ಆ್ಯಡ್ ಮಾಡ್ಕೊಂಡಿರೋದು ಹಾಗೂ ಸ್ವಲ್ಪ ನಾಲ್ಕೈದು ಲವಂಗನ ಆ್ಯಡ್ ಮಾಡಿಕೊಂಡು ಹೀಗೆ ಸ್ವಲ್ಪ ಚೂರಾಗೋವರೆಗೂ ಮಿಕ್ಸಿನ ಮಾಡ್ಕೊಂಡು ಬನ್ನಿ. ಜಾಸ್ತಿ ಏನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಒಂದು ಮಿಕ್ಸರ್ ಆಲ್ರೆಡಿ ರೆಡಿ ಆಗೋಗ್ಬಿಟ್ಟಿದೆ. ಹಾಗೂ ನಾನಿಲ್ಲೊಂದು ಪಾತ್ರೆನ ಇಟ್ಕೊಂಡು ಒಂದು ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿರೋದು ಇದ್ರ ಒಳಗಡೆ. ಆ ನೀರು ಸ್ವಲ್ಪ ಬೆಚ್ಚಗಾಗಬೇಕು, ಉಗುರು ಬೆಚ್ಚಗೆ ಅಲ್ಲಿವರೆಗೂ ಸ್ವಲ್ಪ ಬಿಟ್ಟಿದೆ. ಹಾಗೆ ಸ್ನೇಹಿತರೆ, ಈ ಒಂದು ಕಷಾಯ ಮಾಡ್ಕೊಂಡ್ಕೊಂಡ್ರೆ ಯಾವ ಡಾಕ್ಟರ್ ಹತ್ರನೂ ಹೋಗೋ ಅವಶ್ಯಕತೆ ಬೀಳೋದಿಲ್ಲ. ನೋಡ್ಬೋದು, ಈ ಒಂದು ಮಿಕ್ಸರ್ನ ನಾನೀಗ ಆ ನೀರು ಒಳಗಡೆ ಆ್ಯಡ್ ಮಾಡ್ಕೋತಾ ಇರೋದು. ಆ್ಯಡ್ ಮಾಡ್ಕೊಂಡ ನಂತರ ಚೆನ್ನಾಗಿ ಇದನ್ನು ಕುದಿಯೋಕೆ ಬಿಡಬೇಕು. ಒಂದು ಫಿಫ್ಟೀನ್ ಮಿನಿಟ್ಸ್ವರೆಗೂ ಈ ನೀರು ಸ್ವಲ್ಪ ಅರ್ಧದಷ್ಟಾಗಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು ಈ ನೀರನ್ನ. ನೋಡ್ಬೋದು, ಹಾಕಿದ ನಂತರ ನಾನು ಏನೇನು ಹಾಕಿದ್ದೆ ಅಂತ. ಕೃಷ್ಣ ತುಳಸಿಯಲ್ಲಿ ತುಂಬಾ ಪವರ್ಫುಲ್ ಇರುತ್ತೆ, ನಮ್ಮ ಕೆಮ್ಮು ಕೂಡ ಕಮ್ಮಾಗುತ್ತೆ ಅದರಿಂದ. ಹಾಗೂ ಲವಂಗ ಆ್ಯಡ್ ಮಾಡ್ಕೊಂಡಿರೋದು. ಹಾಗೂ ನಾನಿಲ್ಲಿ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೋತಿರೋದು. ಬೆಲ್ಲದಿಂದ ಕೂಡ ನಮ್ಮ ಗಂಟ್ಲು ಕೆರೆತ ಕೂಡ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಸಿಹಿಗೋಸ್ಕರ ಕೂಡ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ. ನಿಮ್ಮ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀವು ಆ್ಯಡ್ ಮಾಡಿಕೊಂಡ್ರೆ ಸಾಕು. ಹಾಗೂ ಇದ್ರ ಒಳಗಡೆ ನಾನು ಮೆಣಸನ್ನು ಕೂಡ ಹಾಕ್ಕೊಂಡಿದ್ದೆ ಸ್ನೇಹಿತರೆ. ಮೆಣಸು ಕೂಡ ನಮ್ಮ ಕೆಮ್ಮಿಗೆ ಹಾಗೂ ಗಂಟಲು ಕೆರೆತಕ್ಕೆ ರಿಲೀಫ್ ಕೊಡುತ್ತೆ ಹಾಗೂ ನಮ್ಮ ತಲೆನೋವು ಎಷ್ಟಿದ್ರೂ ಕೂಡ ಕಡಿಮೆ ಆಗುತ್ತೆ ಅದರಿಂದ. ಅದಕ್ಕೋಸ್ಕರ ಮೆಣಸು, ಶುಂಠಿ ಇವೆಲ್ಲವೂ ಕೂಡ ಆ್ಯಡ್ ಮಾಡಿಕೊಂಡು ಈ ರೀತಿ ನಾನು ಕಷಾಯನ ಮಾಡ್ಕೊಂಡಿರೋದು. ಈ ಒಂದು ಕಷಾಯನ ನೀವು ಚಿಕ್ಕ ಮಕ್ಕಳಿಗೂ ಕೊಡ್ಬೋದು ಹಾಗೂ ದೊಡ್ಡವರು ಯಾರು ಬೇಕಾದರೂ ಕುಡಿಬೋದು. ಹೀಗೆ ಇವಾಗಂತೂ ಮಳೆಗಾಲ ತುಂಬಾ ಜಾಸ್ತಿ ಆಗೋಗ್ಬಿಟ್ಟಿದೆ. ನೋಡ್ಬೋದು ಈಗ ಈ ಒಂದು ಕಷಾಯ ರೆಡಿ ಆಗೋಗ್ಬಿಟ್ಟಿದೆ ಅಂತ. ಈ ಒಂದು ಕಷಾಯನ ನೀವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಕುಡಿಬೇಕು ಹಾಗೂ ಈವ್ನಿಂಗ್ ಐದು ಅಥವಾ ಆರು ಗಂಟೆ ಒಳಗಡೆ ಒಂದು ಕಪ್ಪಷ್ಟು ಕೊಂಡ್ರೆ ಸಾಕು. ಹಾಗೂ ಹೀಗೆ ನೀವು ಈ ಒಂದು ಕಷಾಯನ ಟೂ ತ್ರೀ ಡೇಸ್ ಹೀಗೆ ಮಾಡ್ಕೊಂಡು ಕೊಂಡ್ರೆ ಸಾಕು.